ಆಕರ್ಷಣಾ ವಿದ್ಯೆನ ಪ್ರಯೋಗ ಮಾಡಿದ್ರೆ ಎಂಥ ವ್ಯಕ್ತಿನ ಬೇಕಾದರೂ ನಮ್ಮಂತೆ ಸೆಳಿಬೋದು.
ಸೊ ಅದು ಇದೆ, ಹ್ಞೂ
ಖಂಡಿತ ಇದೆ. ಅದು ಯಂತ್ರವಿದ್ಯೆನಲ್ಲೂ ಇದೆ, ಗಿಡಮೂಲಿಕೆ ವಿದ್ಯೆನಲ್ಲೂ ಇದೆ. 18 ಗಿಡಗಳನ್ನ ಒಟ್ಟಿಗೆ ಸಮ್ಮಿಲನ ಮಾಡಿ ಸೇರಿಸಿ ಸಿದ್ಧಿ ನಕ್ಷತ್ರದಲ್ಲಿ ಕಿತ್ತು ತಂದು ಅವನ್ನೆಲ್ಲ ನೆರಳಲ್ಲಿ ಒಣಗಿಸಿ ಅವಕ್ಕೆ ಬೇಕಾದಂಥ ಆಕರ್ಷಣಾ ಮಂತ್ರಗಳನ್ನ ಹಾಕಿ ಆ ಪೌಡ್ರನ್ನ ಅಷ್ಟೂ ಸೇರಿಸಿ ಪೌಡ್ರು ಮಾಡಿ ಅದನ್ನು ಗುಳಿಗೆ ಮಾಡಿ ಯಾವ ವ್ಯಕ್ತಿಗೆ ನಾವು ತಿನ್ನಿಸ್ತೀವೋ ಆ ವ್ಯಕ್ತಿ ಜೀವನ ಪರ್ಯಂತ ವಶ.
ಹ್ಞೂ
ಇದನ್ನು ಚಾಲೆಂಜ್ ಮಾಡಿ ಹೇಳ್ತೀನಿ,
ಸೊ ಇದು ಪಕ್ಕಾ ವರ್ಕ್ ಆಗುತ್ತೆ.
200%.
ಹ್ಞೂ ಹ್ಞೂ ಸೂಪರ್. ಮತ್ತು ಇದನ್ನು ಏನಾದರೂ ಕಟ್ ಮಾಡೋಕ್ಕೆ ಆಪ್ಷನ್ ಇದೆಯಾ ನೆಕ್ಸ್ಟು?
ನಾನೇ ಮಾಡಬೇಕು, ಮತ್ತೆ ಸಾಧ್ಯನೇ ಇಲ್ಲ.
ಬೇರೆಯವ್ರ ಕೈಲಾಗಲ್ಲ,
ಈ ವಿಚಾರವಾಗಿ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, vashikarana ಪ್ರಯೋಗದಲ್ಲಿ ಚಾಲೆಂಜ್ ಮಾಡಿ ಹೇಳ್ತೀನಿ.
ಹ್ಞೂ ಹ್ಞೂ
ನಾನು vashikarana ಮಾಡಿಕೊಡ್ಬಲ್ಲೆ, ಆದರೆ ಒಳ್ಳೆ ರೀತಿ ಇದ್ದರೆ ಮಾತ್ರ.
ಹ್ಞೂ
ಇಲ್ಲ ನೀನು ಕೆಲಸ ಮಾಡಿದ್ದೀನಿ ತೊಗೊಳಪ್ಪ ಅಂತ ಕೊಟ್ಟು ಕಳಿಸ್ಬೇಕು. ಇದಕ್ಕೋಸ್ಕರ ಈ ಯಂತ್ರನ ಪ್ರಯೋಗ ಮಾಡ್ತೀವಿ ನಾವು.
ಹ್ಞೂ
ಇದನ್ನು ರಾಜ vashikarana ಯಂತ್ರ ಅಂತ ಕೂಗ್ತೀವಿ. ಇದರಲ್ಲಿ ಧನವಶ, ರಾಜವಶ, ಲೋಕವಶ, ಸ್ತ್ರೀ ಪುರುಷ ವಶ, ಪ್ರಾಣಿ ಪಕ್ಷಿ ವಶ, ಸಪ್ರೇಟ್ ಸಪ್ರೇಟ್.
ಹ್ಞೂ
ಯಾವ ವ್ಯಕ್ತಿ ಬೆಳಿಗ್ಗೆ ಎದ್ದ ತಕ್ಷಣ ಅವ್ರ ಬಗ್ಗೆ ಚರ್ಚೆ ಮಾಡ್ತಾನೆ, ಅವ್ರ ಬಗ್ಗೆ ಚಿಂತೆ ಮಾಡ್ತಾನೆ, ನಿಮ್ಮನ್ನು ಕೇರ್ಲೆಸ್ ಮಾಡ್ತಾ ಇದ್ದಾನೆ, ಅವ್ರ ಬಗ್ಗೆನೇ ಅತಿ ಹೆಚ್ಚು ಗಮನ ಕೊಡ್ತಾ ಇದ್ದಾನೆ ಅಂದರೆ ಖಂಡಿತ ಅವನು ಅವ್ರ ವಶವಾಗಿದ್ದಾನೆ.
ಹ್ಞೂ ಹ್ಞೂ ಹ್ಞೂ. ನಮಸ್ಕಾರ ವೀಕ್ಷಕರೇ. ಸರ್, ಈಗ ನೀವು ದೇವರುಗಳ ಬಗ್ಗೆ, ಕುರು ಕೊಡೋದ್ರ ಬಗ್ಗೆ, ಆಮೇಲೆ ಚೌಡಿ, ಸೊ ಇದ್ರ ಬಗ್ಗೆನೂ ತಿಳಿಸಿದ್ದೀರಾ, ಮತ್ತು ಚಕ್ರ ಸ್ಥಾಪನೆ, ಕಳಶ ಸ್ಥಾಪನೆ ಇವುಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀರಾ. ಈ akarshane ಅನ್ನೋದು ಒಂದು ವಿಚಾರ ಐತೆ. ಯಾಕಂದರೆ ಇಲ್ಲಿ ಗಂಡ ಹೆಂಡತಿ ಮಧ್ಯೆ ಎಲ್ಲೋ ಒಂದಷ್ಟು ಡೈವರ್ಸ್ಗಳಾಗಿರುವಂಥ ಕೇಸುಗಳು, ಇಲ್ಲ ಗಂಡನ ಬಿಟ್ಟು ಹೆಂಡತಿ ಆಚೆ ಹೋಗಿರ್ತಾರೆ, ಇಲ್ಲ ಹೆಂಡತಿ ಬಿಟ್ಟು ಗಂಡ ಆಚೆ ಹೋಗಿರ್ತಾರೆ, ಇವ್ರನ್ನ ಮತ್ತೆ ಸೇರಿಸೋವಂಥ ಒಂದು akarshane ವಿದ್ಯೆ. ಇದು ಬಿಟ್ಟು ಕೂಡ ಕೆಲವೊಂದಷ್ಟು ವ್ಯಾಪಾರ ವ್ಯವಹಾರಗಳಲ್ಲಿ ಸೊ ಜನಗಳನ್ನ akarshane ಮಾಡೋದು ಕೂಡ ಐತೆ. ಸೊ ಈ ಟೋಟಲ್ akarshane ಸೆಳೆತ ನಮ್ಮ ಕಡೆ ಅವರ ಒಂದು ಗಮನ ಹರಿಸ್ಕೋಬೇಕು, ಅವ್ರನ್ನ ಒಂದು ನಮ್ಮ ಕಡೆ ಸೆಳೆತ ಮಾಡ್ಕೋಬೇಕು ಅನ್ನೋದಕ್ಕೆ ವಿದ್ಯೆಯಲ್ಲಿ ಈ ಒಂದು ತಾಂತ್ರಿಕ ವಿಚಾರಗಳೆಲ್ಲ ಐತೆ. ಸೊ ಇದನ್ನು ಸಾಕಷ್ಟು ಬೇರೆಯವರು ಮಾಡಿದ್ದಾರೆ. ನೀವು ಸ್ಪೆಷಲಿ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಯಾವ ರೀತಿ ಇದನ್ನು ಮಾಡಿಕೊಡ್ತೀರಾ, ಸೊ ಯಾವ ರೀತಿ ನೀವು ಇದನ್ನು ಜನಕ್ಕೆ ಹೇಳಕ್ಕೆ ಬಯಸ್ತೀರಾ ಇದ್ರ ಬಗ್ಗೆ?
ಮೊದಲಿಗೆ ಎಲ್ಲ Swadesh Media ದ ವೀಕ್ಷಕ ಮಿತ್ರರು ನಮಸ್ಕಾರ. ಅರವಿಂದ್ ಸರ್, ಆಕರ್ಷಣ, akarshane, vashikarana
ಹ್ಞೂ ಹ್ಞೂ ಹ್ಞೂ
ಎಲ್ಲ ಒಂದೇ. ಬರೀ akarshane ಅಂದರೆ ಸ್ತ್ರೀ ಪುರುಷ akarshane ಅಂತ ಬರಲ್ಲ. ಕೆಲಸ, ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ, ಕೆಲಸ ಮಾಡೋ ಜಾಗ, ಸತಿಪತಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಒಳ್ಳೆ ಬಾಂಧವ್ಯ ಬೇಕು ನಮಗೆ ಅಂದರೆ akarshane ತುಂಬ ಮುಖ್ಯ. ಅಲ್ಲಿ akarshane ಇಲ್ಲ ಅಂದರೆ ಕಿತ್ಲಾಟಗಳು, ಜಗಳಗಳು ಸ್ಟಾರ್ಟ್ ಆಗ್ತವೆ. ಮೊದಲಿಗೆ ಸ್ತ್ರೀ ಪುರುಷ akarshane ಅಂತ ಹೇಳಿದ್ರೆ ಕೂಡ,
ಓಕೆ,
ಈಗ ಹೆಂಡತಿಗೆ ಗಂಡನ ಮೇಲೆ ತುಂಬ ಆಸೆ ಇರುತ್ತೆ, ಗಂಡ ಅವ್ರನ್ನ ತುಂಬ ಕೇರ್ಲೆಸ್ ಮಾಡ್ತಾ ಇರ್ತಾನೆ,
ಅವಾಯ್ಡ್ ಮಾಡ್ತಾರೆ,
ಅವಾಯ್ಡ್ ಮಾಡ್ತಾ ಇರ್ತಾನೆ, ಅವ್ರ ಬಗ್ಗೆ ಇಂಟ್ರೆಸ್ಟೇ ಇರಲ್ಲ, ಆಸಕ್ತಿನೇ ಇರಲ್ಲ. ಆ ತಾಯಿ ಪಾಪ ಅವನ ಮೇಲೆ ತುಂಬ ಪ್ರೀತಿ ಇಟ್ಟಿರ್ತಾಳೆ. ಏನು ಮಾಡ್ಬೇಕು ಅವಾಗ? ಅವಾಗ ಆಕರ್ಷಣಾ ವಿದ್ಯೆನ ಪ್ರಯೋಗ ಮಾಡಬೇಕು. ನಾನು ನಿಮ್ಗೆ ಮುಂಚೆನೇ ಹೇಳಿದೆ, ಒಟ್ಟು 5 ಕರ್ಮಗಳು: ಶಾಂತಿ ಕರ್ಮ, ಆಕರ್ಷಣಾ ಕರ್ಮ, ಸ್ತಂಭನ ಕರ್ಮ, ಉಚ್ಚಾಟನ ಕರ್ಮ, ವಿದ್ವೇಷಣ ಕರ್ಮ, ಮಾರಣ ಕರ್ಮ ಅಂತ. ಅದರಲ್ಲಿ ನಾವು ಆ ಸಮಯದಲ್ಲಿ ಆಕರ್ಷಣಾ ಕರ್ಮನ ಪ್ರಯೋಗ ಮಾಡಬೇಕಾಗುತ್ತೆ. ನೀವು ಯಾವುದೇ ಒಬ್ಬ ವ್ಯಕ್ತಿ ನಿಮ್ಮನ್ನು ನಿಮ್ಮ ಮೇಲೆ ನಿಮಗೆ ಅವನ ಬಗ್ಗೆ ತುಂಬ ಆಸಕ್ತಿ ಇದ್ದು ಅವನು ನಿಮ್ಮನ್ನು ದೂರ ತಳ್ತಾ ಇದ್ದಾನೆ ಅಂದರೆ ಅದಕ್ಕಿಂತ ನೋವು ಇನ್ನೊಂದು ವಿಚಾರ ಇಲ್ಲ. ಆ ಸಮಯದಲ್ಲಿ ನಾವು ಆಕರ್ಷಣಾ ವಿದ್ಯೆನ ಪ್ರಯೋಗ ಮಾಡ್ತೀವಿ. ಆಕರ್ಷಣಾ ವಿದ್ಯೆನ ಪ್ರಯೋಗ ಮಾಡಿದ್ರೆ ಎಂಥ ವ್ಯಕ್ತಿನ ಬೇಕಾದರೂ ನಮ್ಮಂತೆ ಸೆಳಿಬೋದು.
ಸೊ ಅದು ಇದೆ,
ಖಂಡಿತ ಇದೆ. ಅದು ಯಂತ್ರವಿದ್ಯೆನಲ್ಲೂ ಇದೆ, ಗಿಡಮೂಲಿಕೆ ವಿದ್ಯೆನಲ್ಲೂ ಇದೆ. ಒಬ್ಬ ವ್ಯಕ್ತಿನ ನನ್ನಂತೆ ಸೆಳ್ಕೋಬೇಕು, akarshane ಮಾಡ್ಕೋಬೇಕು ಅಂದರೆ ರಾಜಾಕರ್ಷಣೆ ಅಂತ ಹೇಳಿ ತಾಳೆ ಪತ್ರದಲ್ಲಿ ಆಗಿನ ಕಾಲದಲ್ಲೇ ಬರೆದಿದ್ದಾರೆ. ಸರ್ಕಾರ akarshane, ಸರ್ಕಾರಿ ಅಧಿಕಾರಿ akarshane. ಈಗ ನೀವು ಯಾವುದೋ ಒಂದು ಸರ್ಕಾರಿ ಕೆಲಸಕ್ಕೆ ಹೋಗಬೇಕು, ಸರ್ಕಾರಿ ಕೆಲಸಕ್ಕೆ ಹೋಗ್ತೀರಿ, ನಿಮ್ಮ ಕೆಲಸ ಮಾಡಿಕೊಡ್ಬೇಕು. ಆ ವ್ಯಕ್ತಿ ನಿಮ್ಮಂತೆ ಕೆಲಸ ಮಾಡಲ್ಲ, ನಿಮ್ಮ ವಿರುದ್ಧವಾಗಿ ಕೆಲಸ ಮಾಡ್ತಾ ಇರ್ತಾನೆ. ಅವಾಗ ಏನು ಮಾಡ್ಬೇಕು ನೀವು? ಆಕರ್ಷಣಾ ವಿಧಿಗೆ ನೀವು ಮಾಡಲೇಬೇಕು. ಈಗ ಯಾವುದೋ ಒಬ್ಬ P1 ಯಾವುದೋ ಒಂದು ಗೌರ್ಮೆಂಟ್ ಸರ್ಕಾರಿ ಕೆಲಸಕ್ಕೆ ಹೋಗ್ತೀರಿ, ನಿಮ್ಗೆ ಯಾವುದೋ ಒಂದು ನಿಮ್ಮದೇ ದಾಖಲೆ ನಿಮಗೆ ಕೊಡಬೇಕಾಗಿರುತ್ತೆ, ಅವ್ನು ನಿಮಗೆ ಸಪೋರ್ಟ್ ಮಾಡಲ್ಲ. ಆವಾಗ ನಾವು ಆಕರ್ಷಣಾ ವಿದ್ಯೆನ ಪ್ರಯೋಗ ಮಾಡ್ತೀವಿ.
ಓಕೆ, ಯಾವೆಲ್ಲ ಐಟಮ್ಸ್ಗಳು ಬೇಕಾಗುತ್ತೆ ಈ ಪ್ರಯೋಗಕ್ಕೆ?
ಅದರಲ್ಲಿ ನಾನು ಮುಂಚೆನೇ ಹೇಳ್ದಂಗೆ ಅರವಿಂದ್ ಸರ್, ಎರಡು ಥರ ಬರುತ್ತೆ. ಯಂತ್ರದಲ್ಲಿ akarshane ಮಾಡೋದು ಬೇರೆ ವಿಧ, ಗಿಡಮೂಲಿಕೆಗಳನ್ನ ಬಳಸಿ akarshane ಮಾಡೋದು ಎರಡನೇ ವಿಧ. ಯಂತ್ರದಲ್ಲಿ akarshane ಮಾಡೋ ವಿಧ ಅಂದರೆ, ಈಗ ನಾನು ನಿಮ್ಗೆ ಹೇಳ್ದಂಗೆ ಯಾವುದೋ ಒಬ್ಬ ಸರ್ಕಾರಿ ಅಧಿಕಾರಿ ಒಂದು ದೊಡ್ಡ ಮಟ್ಟದಲ್ಲಿರ್ತಾನೆ, ಅವನನ್ನು ನಿಮ್ಮಂತೆ ಮಾಡ್ಕೊಬೇಕು, ನಿಮ್ಮ ಕೆಲಸ ಮಾಡಿಸ್ಕೊಬೇಕು ನೀವು. ಆ ಟೈಮ್ನಲ್ಲಿ ನಾವು ಅವನಿಗೆ ಯಂತ್ರ ವಿಧಾನದ akarshane ಪ್ರಯೋಗ ಮಾಡ್ತೀವಿ. ಕಾರಣ ಏನಂದರೆ ನಾವು ಅವನನ್ನು ಮುಟ್ಲಿಕ್ಕಾಗಲ್ಲ.
ಓಕೆ,
ಅವನಿಗೇನು ಕೊಡ್ಲಿಕ್ಕಾಗಲ್ಲ, ಅವನ ಪಕ್ಕದಲ್ಲಿ ಏನು ಇಡ್ಲಿಕ್ಕಾಗಲ್ಲ.
ಹೌದು.
ಎಷ್ಟೋ ಜನ ನೀವು ಅವಾಗಲೇ ಕೇಳಿದ್ರಿ ಪಾಕಿಸ್ತಾನ ಇಂಡಿಯಾ ವಿಚಾರವಾಗಿ, ಅದೇ ವಿಚಾರವಾಗಿ ಇದರಲ್ಲಿ ಕೇಳ್ತಾರೆ, ಆಯ್ತಪ್ಪ ನಾನು ನಿಂಗೆ 1 ಲಕ್ಷ ಕೊಟ್ಬಿಡ್ತೀನಿ, ನನ್ಗೆ ಯಾರೋ ಒಬ್ಬ ಒಳ್ಳೆ ಚಿತ್ರನಟನ vashikarana ಮಾಡಿಕೊಟ್ಬಿಡು ಅಂತ ಕೇಳ್ತಾರೆ. ಹೌದಲ್ವ? ಇದು ಸಾಮಾನ್ಯವಾಗಿ ಬರ್ತಕ್ಕಂಥ ವಿಚಾರ.
ಹೌದು.
ಆವಾಗ ನಾವೇನು ಮಾಡ್ತೀವಿ, ಯಂತ್ರ ಆಕರ್ಷಣಾ ವಿಧಾನದಲ್ಲಿ ಪ್ರಯೋಗ ಮಾಡ್ತೀವಿ. ಗಂಡ ಹೆಂಡತಿ ಇಲ್ಲ ಜೊತೆಲಿ ಇರೋರು ಯಾರನ್ನಾದರೂ ಸಾಯೋ ಪರ್ಯಂತರ ನಮ್ಮ ಜೊತೆ ಇಟ್ಕೋಬೇಕು, akarshane ಮಾಡಬೇಕು ಅಂದರೆ ಯಾವಾಗ ಗಿಡಮೂಲಿಕೆ akarshane ಪ್ರಯೋಗ ಮಾಡ್ತೀವಿ. 18 ಗಿಡಗಳನ್ನ ಒಟ್ಟಿಗೆ ಸಮ್ಮಿಲನ ಮಾಡಿ ಸೇರಿಸಿ ಸಿದ್ಧಿ ನಕ್ಷತ್ರದಲ್ಲಿ ಕಿತ್ತು ತಂದು ಅವನ್ನೆಲ್ಲ ನೆರಳಲ್ಲಿ ಒಣಗಿಸಿ ಅವಕ್ಕೆ ಬೇಕಾದಂಥ ಆಕರ್ಷಣಾ ಮಂತ್ರಗಳನ್ನ ಹಾಕಿ ಆ ಪೌಡ್ರನ್ನ ಅಷ್ಟೂ ಸೇರಿಸಿ ಪೌಡ್ರು ಮಾಡಿ ಅದನ್ನು ಗುಳಿಗೆ ಮಾಡಿ ಯಾವ ವ್ಯಕ್ತಿಗೆ ನಾವು ತಿನ್ನಿಸ್ತೀವೋ ಆ ವ್ಯಕ್ತಿ ಜೀವನ ಪರ್ಯಂತ ವಶ. ಇದನ್ನು ಚಾಲೆಂಜ್ ಮಾಡಿ ಹೇಳ್ತೀನಿ.
ಸೊ ಇದು ಪಕ್ಕಾ ವರ್ಕ್ ಆಗುತ್ತೆ
200%.
ಸೂಪರ್. ಮತ್ತು ಇದನ್ನು ಏನಾದರೂ ಕಟ್ ಮಾಡೋಕ್ಕೆ ಆಪ್ಷನ್ ಇದೆಯಾ ನೆಕ್ಸ್ಟು?
ನಾನೇ ಮಾಡಬೇಕು, ಮತ್ತೆ ಸಾಧ್ಯನೇ ಇಲ್ಲ.
ಬೇರೆಯವ್ರ ಕೈಲಾಗಲ್ಲ, ಓಕೆ. ಸೊ ಇನ್ನೊಂದು ಪ್ರಶ್ನೆ ನನಗೆ, ಕೆಲವೊಂದಷ್ಟು ಕಡೆ ಏನಾಗಿದೆ, ನಮಗೆ ಬರೋ ಫೋನ್ ಕಾಲ್ಸಲ್ಲಿ ನನಗೆ ತುಂಬ ಅಬ್ಸರ್ವ್ ಆಗುವಂಥದ್ದು, ಗಂಡ ಹೆಂಡತಿ ಇವರು ಚೆನ್ನಾಗಿರ್ತಾರೆ, ಮತ್ತು ಯಾವುದೋ ಗಂಡ ಮತ್ತು ಇನ್ಯಾವುದೋ ಸಹವಾಸ ಮಾಡಿಕೊಂಡು ಮನೆ ಕಡೆ ಗಮನ ಇರೋದಿಲ್ಲ, ಮನೆ ಕಡೆ ಏನೂ ತಂದು ಕೊಡೋದಿಲ್ಲ, ಎಲ್ಲೋ ಬೇರೆ ಇನ್ನೊಂದು ಕಡೆ ಹೊರಟ್ಬಿಟ್ಟಿರ್ತಾರೆ, ಇಲ್ಲ ಇನ್ನೊಂದು ಹೆಣ್ಣಿನ ಸಹವಾಸ ಮಾಡಿಕೊಂಡು ನಮ್ಮ ಕುಟುಂಬಕ್ಕೆ ಅನ್ಯಾಯ ಆಗ್ತಾ ಇದೆ ಅನ್ನೋ ಕೇಸುಗಳು. ಸೊ ಇಂಥ ಒಂದು ಕೇಸುಗಳಿಗೆ ನ್ಯಾಯ ಕೊಡ್ಸೋಕ್ಕಾಗುತ್ತಾ?
ಖಂಡಿತ. ಈ ವಿಚಾರವಾಗಿ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, vashikarana ಪ್ರಯೋಗದಲ್ಲಿ ಚಾಲೆಂಜ್ ಮಾಡಿ ಹೇಳ್ತೀನಿ. ನಾನು vashikarana ಮಾಡಿಕೊಡಬಲ್ಲೆ, ಆದರೆ ಒಳ್ಳೆ ರೀತಿ ಇದ್ದರೆ ಮಾತ್ರ. ಯಾರೋ ಬಂದು ಬೇರೆ ಯಾರ್ದೋ ಮೇಲಿರೋ ಆಸೆಯಿಂದ ನನಗವ್ರನ್ನ ಮಾಡಿಕೊಡು ಅಂದರೆ ಖಂಡಿತ ಮಾಡಿಕೊಡಲ್ಲ. ಆಯ್ತಾ? ನಿಮ್ಮ ಗಂಡ, ನಿಮ್ಮ ಸಂಸಾರದವರು ನಿಮ್ಮನ್ನು ಬಿಟ್ಟು ಬೇರೆ ದಾರಿಲಿ ಹೋಗಿ ನಿಮ್ಮನ್ನು ಅಸಡ್ಡೆ ಮಾಡ್ತಾ ಇದ್ದಾನೆ, ಖಂಡಿತ ಮಾಡಿಕೊಡ್ತೀನಿ.
ಸೂಪರ್, ಇದು ಒಳ್ಳೇದಾಗುತ್ತೆ
ಖಂಡಿತ. ಇದನ್ನು ನಾನು ಹೇಳಿದ್ನಲ್ಲ ಅರವಿಂದ್ ಸರ್, ಗಿಡಮೂಲಿಕೆ ಬಳಸಿ ಮಾಡೋ ಅಂಥ vashikarana ಪ್ರಯೋಗ ಇದು. ನಾನು ನಿಮ್ಗೆ ಹೇಳಿದೆ, 18 ಗಿಡಗಳನ್ನು ಬಳಸಿ ಅವನ್ನ ಸಿದ್ಧಿ ನಕ್ಷತ್ರದಲ್ಲಿ ತಂದು ಸಿದ್ಧಿ ಮಂತ್ರಗಳನ್ನ ಹಾಕಿ ಅದಕ್ಕೆ ಆಕರ್ಷಣಾ ಮಂತ್ರಗಳನ್ನ ಹಾಕಿ ಆನಂತರ ಅಷ್ಟನ್ನು ಸೇರಿಸಿ ಪೌಡ್ರು ಮಾಡಿ ಅದನ್ನು ಗುಳಿಗೆ ಮಾಡಿ ಯಾವ ವ್ಯಕ್ತಿಗೆ ನಾವು ಕೊಡ್ತೀವೋ ಆ ವ್ಯಕ್ತಿ ನಮ್ಮ ವಶವಾಗ್ತಾನೆ ಜೀವನ ಇರೋವರೆಗೂ. ಇದು ಒಂದು ವಿಧಾನ.
ಓಕೆ.
ಇದೇ ವಿಧಾನದಲ್ಲಿ ಇನ್ನೊಂದು ರೀತಿ ಯಾವುದು, ಯಂತ್ರ ರೀತಿ. ನಾನು ನಿಮ್ಗೆ ಹೇಳಿದೆ ಯಾವಾಗಲೇ, ಈಗ ಯಾರೋ ಸಿಕ್ಕಲ್ಲ ಅವನು, ಯಾರೋ ಒಬ್ಬ ಅಧಿಕಾರಿ ಇಲ್ಲ ಅರವಿಂದ್ ಸರು ನನಗೆ ಪರಿಚಯ ಇಲ್ಲ, ಆದರೆ ನಾನು ನಾಳೆ ಅವ್ರ ಸಮ್ಮುಖದಲ್ಲಿ ಹೋಗಿ ನಿಲ್ತೀನಿ, ಮುಂಭಾಗದಲ್ಲಿ ನಿಂತ್ಕೊಬೋದು ಅಷ್ಟೇ, ಅವ್ರನ್ನ ಮುಟ್ಲಿಕ್ಕೂ ಸಾಧ್ಯ ಇಲ್ಲ, ನಾನು ಅವ್ರಿಗೇನು ತಿನ್ಸೋಕ್ಕಾಗಲ್ಲ. ತಿನ್ಸೋರ್ಗಾದರೆ ನಾನು ಹೇಳಿದ ರೀತಿ ಚಾಲೆಂಜ್ ಮಾಡಿ 28 ದಿನದಲ್ಲಿ vashikarana ಮಾಡ್ಕೊಂಡ್ಬಿಡ್ಬೋದು. ಅದನ್ನು ಬೇಕಾದ್ರೆ ನಾನು ಕಣ್ಮುಂದೆ ತೋರಿಸ್ಬಲ್ಲೆ, ನಾನು ಎಷ್ಟು ಜನ ಫೋನ್ ಮಾಡಿ ಮಾತಾಡಿಸ್ಬಲ್ಲೆ ಬೇಕಾದ್ರೆ. ಈಗ ಈಗ ಅವ್ರನ್ನ ಮುಟ್ಲಿಕ್ಕೆ ಸಾಧ್ಯ ಇಲ್ಲ, ಅವ್ರನ್ನ ಮಾತಾಡಿಸ್ಬೋದು ಅಷ್ಟೇ ಅಂದಾಗ ನಾವು ಯಂತ್ರ ಪ್ರಯೋಗನ ಮಾಡ್ತೀವಿ.
ಹ್ಞೂ
ಹಳೇ ಕಾಲದಲ್ಲಿ ರಾಜ ಮಹಾರಾಜರುಗಳು ಗಳನ್ನ ಯಾರಾದರೂ ಪಂಡಿತರುಗಳು ವಶ ಮಾಡ್ಕೋಬೇಕಂದ್ರೆ ಈ ಯಂತ್ರ ಪ್ರಯೋಗಗಳನ್ನ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಸೊ ಇದು ಸಾಧ್ಯ ಇದೆ, ಆ ಒಂದು ನಮ್ಮ ಕೆಲಸಗಳು ಸುಲಭವಾಗಿ ಆಗ್ತವೆ.
ಖಂಡಿತ ಆಗುತ್ತೆ. ಇದನ್ನು ಉಪಯೋಗಿಸದೆ ನಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳಿಕ್ಕಷ್ಟೇ, ಬೇರೆ ಯಾವುದಕ್ಕೂ ಅಲ್ಲ.
ಹ್ಞೂ
ಇವತ್ತು ಹೋಗ್ತಾ ಇದ್ದೀನಿ, ನಂಗೆ ಈ ಕೆಲಸ ಆಗಬೇಕು, ಅವನಾಯ್ತು ತಗೊಳಪ್ಪ ತೊಗೊಂಡೋಗು, ನಿನ್ ಸಿಕ್ಕಿದೆ ತೊಗೊಂಡೋಗು ಅಂತ ಕೊಟ್ಟು ಕಳಿಸ್ಬೇಕು.
ಹ್ಞೂ ಹ್ಞೂ
ಇಲ್ಲ ನೀನು ಕೆಲಸ ಮಾಡಿದ್ದೀನಿ ತೊಗೊಳಪ್ಪ ಅಂತ ಕೊಟ್ಟು ಕಳಿಸ್ಬೇಕು. ಇದಕ್ಕೋಸ್ಕರ ಈ ಯಂತ್ರನ ಪ್ರಯೋಗ ಮಾಡ್ತೀವಿ ನಾವು.
ಹ್ಞೂ
ಇದನ್ನು ರಾಜ vashikarana ಯಂತ್ರ ಅಂತ ಕೂಗ್ತೀವಿ.
ಸೂಪರ್.
ಇದರಲ್ಲಿ ಒಟ್ಟು 5 vashikarana ಯಂತ್ರಗಳು ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ರಾಜ vashikarana, ಲೋಕ vashikarana, ಸರ್ವ vashikarana, ಪ್ರಾಣಿ vashikarana, ಸ್ತ್ರೀ ಪುರುಷ vashikarana.
ಹ್ಞೂ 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 ಹ್ಞೂ. ಸೊ ಇವೆಲ್ಲ ಒಂದೇ ಕಾನ್ಸೆಪ್ಟಾ ಇಲ್ಲ ಒಂದೊಂದು ಒಂದೊಂದು ಬೇರೆ
ಒಂದೊಂದು ಒಂದೊಂದು ಬೇರೆ ವಿಧ,
ಬೇರೆ ಬೇರೆಯೇ ಪ್ರಯೋಗ,
ಬೇರೆ ಬೇರೆನೇ ರೀತಿಯೇ ಪ್ರಯೋಗ ಮಾಡಬೇಕು.
ಹ್ಞೂ ಹ್ಞೂ
ಈಗ ನಾನು ನಿಮ್ಗೆ ಆವಾಗಲೇ ಹೇಳ್ದಂತೆ ಹತ್ರದಲ್ಲಿ ಕೂತಿರೋರ್ಗೆ ಪ್ರಯೋಗ ಮಾಡಬೇಕಂದ್ರೆ ಅವನಿಗೆ ನೀವೇನು ಹೇಳ್ತೀರಿ ಅವನು ನನ್ನಂತೆ ಕೇಳಂಗೆ ಮಾಡ್ಕೊಂಡೆ ಅಂದರೆ ಇನ್ನೊಂದು ವಿಧಾನದಲ್ಲಿ ಹೇಳ್ತಾರೆ, ಹಿಪ್ನೋಟಿಸಮ್ ಅಂತ ಮಾಡ್ತಾರೆ,
ಹಾಂ ಹಾಂ ಹೌದು
ನನ್ನಂತೆ ವರ್ತಿಸೋ ರೀತಿ ಮಾಡೋದನ್ನು.
ಹೌದು.
ಅದು ಬೇರೆ ವಿಧ.
ಹ್ಞೂ
ಇದು ನಮ್ಮದು ಗಿಡಮೂಲಿಕೆ ಉಪಯೋಗಿಸಿ ಮಾಡೋಂಥದ್ದು. ವನಸ್ಪತಿಲಿ ಇಂಥದ್ದಿಲ್ಲ ಅಂತ ಹೇಳೋ ಹಾಗಿಲ್ಲ. ಋಷಿ ಮುನಿಗಳು ಕೊಟ್ಟೋಗಿರೋ ಗ್ರಂಥಗಳನ್ನ ತೆಗೆದು ಇವತ್ತು ಓದ್ಬಿಟ್ರೆ ನಮಗೆ ಬೇಕಾದಂಥದ್ದು ನಮ್ಮ ಕಣ್ಮುಂದೆನೇ ಇದೆ.
ಹ್ಞೂ ಹ್ಞೂ
ನಾನು ಹೇಳಿದ್ನಲ್ಲ, 18 ಗಿಡಗಳನ್ನ ಒಟ್ಟಿಗೆ ಸೇರಿಸಿ ಯಾವುದೇ ವ್ಯಕ್ತಿನ ಬೇಕಾದರೂ ವಶ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಅದೇ ರೀತಿಯಾಗಿ ಇದು ಲೋಕವಶ ಯಂತ್ರ ಅಂತ ಬರುತ್ತೆ.
ಜನಾಕರ್ಷಣೆ.
ಜನಾಕರ್ಷಣೆಗೆ ಲೋಕ ಅಂದರೆ ಇಡೀ ಲೋಕವಶ.
ಹ್ಞೂ ಹ್ಞೂ
ನೀವೇನೇ ಕೆಲಸ ಮಾಡಿದ್ರೂ ಲೋಕವಶ ಆಗುತ್ತೆ.
ಹ್ಞೂ ಸೂಪರ್.
ಇದರಲ್ಲಿ ಧನವಶ, ರಾಜವಶ, ಲೋಕವಶ, ಸ್ತ್ರೀ ಪುರುಷ ವಶ, ಪ್ರಾಣಿ ಪಕ್ಷಿ ವಶ, ಸಪ್ರೇಟ್ ಸಪ್ರೇಟು.
ಹ್ಞೂ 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 ಹ್ಞೂ
ನಮಗೆ ಯಾವ ಕಾಲದಲ್ಲಿ ಯಾವ್ದು ಬೇಕೋ ಅದನ್ನು ನೋಡಿ ಮಾಡ್ಕೋಬೋದು.
ಹ್ಞೂ
ಸ್ತ್ರೀ ಪುರುಷ ಗಂಡ ಹೆಂಡತಿ ಖಂಡಿತ ದೂರ ಆಗಿದ್ದಾರೆ ಅಂದರೆ ಖಂಡಿತ ಒಂದು ಮಾಡ್ಬೋದು.
ಹ್ಞೂ ಈ ಒಂದು ಪ್ರಯೋಗ ಒಂದು ಸರಿ ಆದಮೇಲೆ ಲೈಫ್ ಟೈಮ್ ಇರುತ್ತಾ, ಇಲ್ಲ ಇಷ್ಟು ಟೈಮ್ವರೆಗೂ ಇಷ್ಟು ಪೀರಿಯಡ್ ಮಾತ್ರನೇ ಇದು ಕೆಲಸ ಮಾಡುತ್ತೆ, ಅದಾದಮೇಲೆ ಅದ್ರದ್ದು ಪವರ್ ಹೋಗ್ಬಿಡುತ್ತೆ ಅನ್ನೋ ಥರ ಏನಾದರೂ ಇದೆಯಾ?
ಯಂತ್ರ ಮಾಡಿದ್ರೆ 5 ವರ್ಷ ಇರುತ್ತೆ, 5 ವರ್ಷ ಅದರ ಆಯಸ್ಸು.
ಹ್ಞೂ
ನಾನು ನಿಮ್ಗೆ ಹೇಳ್ದಂತೆ ಗಿಡಮೂಲಿಕೆ ಬಳಸಿ ಗುಳಿಗೆ ಮಾಡಿ ಹೊಟ್ಟೆ ಕೊಟ್ಟಿದ್ದಾರೆ ಸಾಯೋ ಪರ್ಯಂತ, ಲೈಫ್ ಟೈಮ್.
ಲೈಫ್ ಟೈಮ್
ಅದು ತಿರ್ಗಾ ಮತ್ತೆ ಹೊಸ್ದಾಗಿ ಮಾಡಬೇಕು ಅನ್ನೋದೇನು ಇರಲ್ಲ, ಅದೇ ವರ್ಕ್ ಆಗುತ್ತೆ.
ಅದೇ ವರ್ಕ್ ಆಗುತ್ತೆ.
ಇದರಲ್ಲಿ ಇನ್ನೊಂದು ಹೇಳ್ತಾರೆ, ನಿಂಗೆ ಯಾರೋ ಹೊಟ್ಟೆಗೆ ಮದ್ದಿಟ್ಟಿದ್ದಾರೆ, ಮದ್ದಿಟ್ಟಿದ್ದಾರೆ, ಮದ್ದಾಕಿದೆ.
ಹಾಂ, ಮದ್ದು ಹಾಕಿದೆ, ಮದ್ದಿಟ್ಟಿ. ಹೌದು.
ಮದ್ದು ಹಾಕೋದೇ ಬೇರೆ, ಜನಗಳದ್ರ ಬಗ್ಗೆ ತಪ್ಪು ತಿಳ್ಕೊಬಾರ್ದು, ಆಯಿತಾ?
ಹ್ಞೂ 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 ಹ್ಞೂ
ಮದ್ದು ಹಾಕೋದೇ ಬೇರೆ, ಮದ್ದಿಡಿಕ್ಕೋದೇ ಬೇರೆ.
ಹ್ಞೂ
ಅದು ಮನುಷ್ಯನ ಕೆಡಕಿಗೋಸ್ಕರ ಮಾಡೋದದು, ಆಯಿತಾ?
ಹ್ಞೂ ಹ್ಞೂ
ಇದು <clears throat> ಮನುಷ್ಯ ನನ್ನಂತೆ ವರ್ತಿಸೋಕ್ಕೋಸ್ಕರ ಅವನಿಗೆ ಹಾಕುವಂಥ ಔಷಧಿ ಇದು. ನಾನು ಕಣ್ಣು ಮುಂದೆ ನಾನು ತಿಂದು ತೋರಿಸ್ತೀನಿ ಗಿಡಮೂಲಿಕೆ. ಅದು ನಾನು ಹೇಳ್ತಾ ಇದ್ದೀನಲ್ಲ, ಯಾವುದೇ ಇದಿಲ್ಲ. ಗಿಡನ ಹೋಗಿ ಕಾಡಿಂದ ಕಿತ್ಕೊಂಬಂದು ಸಿದ್ಧಿ ನಕ್ಷತ್ರದಲ್ಲಿ ಅವನ್ನೆಲ್ಲ ಒಣಗಿಸಿ ರೆಡಿ ಮಾಡಿ ನಿಮ್ಮ ಕಣ್ಮುಂದೆ ನಾನು ತಿಂದು ತೋರಿಸಿ ಆನಂತರ ನಾನು ನಿಮಗೆ ಕೊಡೋದು.
ಸೊ ಅದರಲ್ಲಿ ಯಾವುದೂ ಸೈಡ್ ಎಫೆಕ್ಟ್ ಇರೋದಿಲ್ಲ, ಆರೋಗ್ಯಕ್ಕೇನು ಹೆಚ್ಚು ಕಮ್ಮಿ ಆಗೋದಿಲ್ಲ.
ಸೈಡ್ ಎಫೆಕ್ಟ್ಸು ಮತ್ತೊಂದು ಯಾವುದೇ ಆರೋಗ್ಯಕ್ಕೆ ಹೆಚ್ಚು ಕಮ್ಮಿ ಏನೂ ಇರೋದಿಲ್ಲ, ತಗೋಬೋದು.
ಸೊ ತೊಗೋಬೋದು.
ಅದರಲ್ಲಿ ಇನ್ನೊಂದು ಬರುತ್ತೆ, ತಲೆಗೆ ಹಳೆ ಕಾಲದಲ್ಲಿ ಹೇಳ್ತಾಯಿದ್ರು ಅಜ್ಜಿಯವರು ಯಾರಾದರೂ ಇದ್ದರೆ ಗೊತ್ತು, ತಲೆಗೇನೋ ಹಾಕ್ಬಿಟ್ಟು ಅವಳಂತೆ ಮಾಡ್ಕೊಂಬಿಟ್ಲು ಕಣೋ,
ಹ್ಞೂ ಹೌದು, ತಲೆಗೇನೋ ಉಜ್ಬಿಟ್ಟವ್ರೆ.
ತಲೆಗೇನೋ ಉಜ್ಜಿಬಿಟ್ಟವ್ರೆ, ತಲೆಗೇನೋ ಹಾಕ್ಬಿಟ್ಟವ್ರೆ, ಅದಕ್ಕೆ ಅವಳು ಹೇಳ್ದಂತೆಯೇ ಕೇಳ್ತಾನೆ ನನ್ನ ಮಗ, ಅವ್ರ ಮಾತೇ ಕೇಳ್ತಾನೆ, ನಮ್ಮ ಮನೆ ಪಕ್ಕದವ್ರು ಏನೋ ಹಾಕ್ಬಿಟ್ಟವ್ರು ಅವ್ನಿಗೆ, ಅವನು ಅವ್ರ ಮಾತೇ ಕೇಳ್ತಾನೆ ನನ್ನ ಮಗ ಅಂತಾರಲ್ಲ, ಅದು ಬೇರೆ.
ಹಾಂ ಹೌದು, ಅವಳ ಮಾತೇ ಕೇಳ್ತಾನೆ. ಹೌದು ಹೌದು. ಹ್ಞೂ
ತಲೆಗೆ ಇದು ಗೌಪ್ಯ ವಿಚಾರ, ಹೇಳೋ ಹಾಗಿಲ್ಲ, ಆದರೂ ಹೇಳ್ತೀನಿ ನಮ್ಮ ವೀಕ್ಷಕರಿಗೋಸ್ಕರ. ಸಣ್ಣಳ್ಳು ಅಂತ ಬರುತ್ತೆ,
ಹಾಂ, ಎಳ್ಳು ಅರಳಲ್ಲಿ ಸಣ್ಣ ಅರಳು.
ಸಣ್ಣರಳು, ದೊಡ್ಡರಳು, ಸಣ್ಣರಳು, ಚಿಟ್ಟಳ್ಳು ಅಂತಾರೆ ಹಳ್ಳಿ ಕಡೆ.
ಹಾಂ ಕರೆಕ್ಟ್.
ಆ ಸಣ್ಣ ಅರಳು ಎಣ್ಣೆ ತೆಗೆದು ಆ ಅರಳು ಎಣ್ಣೆ ಒಳಗಡೆ ಒಂದು ಬೇರೆ ಗಿಡ ಬರುತ್ತೆ, ಆ ಗಿಡನ ತಗೊಂಬಂದು ಅದಕ್ಕೆ ಇವರಿಬ್ಬರನ್ನು akarshane ಮಾಡಿ ಆ ಪೌಡ್ರನ್ನ ಆ ಅರಳೆಣ್ಣೆಯಲ್ಲಿ ಬೆರೆಸಿ ಯಾವ ವ್ಯಕ್ತಿ ತಲೆಗಚ್ಚುತ್ತೀವೋ ಅವನು ಸಾಯೋ ಪರ್ಯಂತ ವಶ.
ಹ್ಞೂ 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 ಸೊ ಇದಿದೆ.
ಖಂಡಿತ ಇದೆ,
ಹ್ಞೂ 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 ಸೊ ಈಗಲೂ ನಡೀತಾ ಇದೆ.
ಖಂಡಿತ ನಡೀತಾ ಇದೆ, ಈಗಲೂ ನಡೀತಾ ಇದೆ.
ಹ್ಞೂ ಹ್ಞೂ
ಕೇಳ್ಬೋದು ಜನ, ಹಂಗಾದ್ರೆ ನನಗೆ ಅದೇ ಆ ಸೆಲೆಬ್ರಿಟಿ ಮಾಡಿಕೊಡಿ, ಈ ಸೆಲೆಬ್ರಿಟಿ ಮಾಡಿಕೊಡಿ ಅಂತ.
ಹ್ಞೂ
ಹಂಗಂತ ಹೇಳಿ ಮಾಡ್ಬೋದು, ಆದರೆ ಅವೆಲ್ಲ ಕೆಟ್ಟದ್ದು.
ಹ್ಞೂ ಹ್ಞೂ
ನಾವು ಸಮಾಜಕ್ಕೆ ಏನು ಬೇಕು, ಇವತ್ತಿನ ಜನಕ್ಕೆ ಏನು ಬೇಕು, ಒಳ್ಳೇದು ಮಾಡಬೇಕು, ಕೆಟ್ಟದ್ದು ಮಾಡಬಾರ್ದು.
ಬೈ ಚಾನ್ಸ್ ಇವಾಗ ಯಾರೋ ಒಬ್ಬರನ್ನ ವಶ ಮಾಡ್ಕೊಂಬಿಟ್ಟವ್ರೆ ಅಂತ ಇಟ್ಕೊಳ್ಳೋಣ. ಇವಾಗ ಹೇಳಿದ್ದು, ನೀವು ಹೇಳಿದ್ದು ಯಾವುದೋ ಒಂದು ಪ್ರಯೋಗ ನಡೆದ್ಬಿಟ್ಟೈತೆ, ಅದು ಇವ್ರ ಗಮನಕ್ಕೆ ಗೊತ್ತಿರೋದಿಲ್ಲ. ಬಟ್ ಈ ಪ್ರಯೋಗ ಆಗೈತೆ ಅನ್ನೋದನ್ನು ಇವ್ರು ತಿಳ್ಕೊಬೇಕಾದ್ರೆ ಆ ಒಂದು ವಾತಾವರಣ, ಆ ಸಿಮ್ಟಮ್ಸುಗಳು, ಆ ವ್ಯಕ್ತಿನಲ್ಲಾಗೋ ಬದಲಾವಣೆಗಳನ್ನ ಯಾವ ರೀತಿ ಅಬ್ಸರ್ವ್ ಮಾಡಿಕೊಂಡ್ರೆ ಇದೇನೋ ಒಂದು ಪ್ರಯೋಗ ಇವ್ರ ಮೇಲೆ ಆಗೈತೆ ಅಂತ ನಾವು ತಿಳ್ಕೊಬೋದು.
ಖಂಡಿತ ಮುಖ್ಯವಾಗಿ ಇದು ಬೇಕಾಗಿರೋದು.
ಹ್ಞೂ
ಈಗ ವ್ಯಕ್ತಿ ದಿನ ಬೆಳಿಗ್ಗೆ ಎದ್ದು ನಾರ್ಮಲ್ ಆಗಿರ್ತಾನೆ, ಅವನದು ಏನು ನಿತ್ಯ ಕ್ರಮಗಳನ್ನ ಮುಗಿಸಿ ನಾರ್ಮಲ್ ಆಗಿದ್ದು ನಿಮ್ಮ ಕೆಲಸ ಕಾರ್ಯ ಮುಗಿಸ್ಕೊಂಡು ಅವ್ನ ಪಾಡ್ಗೆ ಅವ್ನ ಕೆಲಸಕ್ಕೆ ಹೋಗ್ತಾ ಇರ್ತಾನೆ.
ಹ್ಞೂ ಹ್ಞೂ
ಯಾವ ವ್ಯಕ್ತಿ ಬೆಳಿಗ್ಗೆ ಎದ್ದ ತಕ್ಷಣ ಅವ್ರ ಬಗ್ಗೆ ಚರ್ಚೆ ಮಾಡ್ತಾನೆ, ಅವ್ರ ಬಗ್ಗೆ ಚಿಂತೆ ಮಾಡ್ತಾನೆ, ನಿಮ್ಮನ್ನು ಕೇರ್ಲೆಸ್ ಮಾಡ್ತಾ ಇದ್ದಾನೆ, ಅವ್ರ ಬಗ್ಗೆನೇ ಅತಿ ಹೆಚ್ಚು ಗಮನ ಕೊಡ್ತಾ ಇದ್ದಾನೆ ಅಂದರೆ ಖಂಡಿತ ಅವನು ಅವ್ರ ವಶವಾಗಿದ್ದಾನೆ ಅಂತ.
ಹ್ಞೂ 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 ಸೊ ಹೆಚ್ಚಿನ ದಿನದಲ್ಲಿ ಹೆಚ್ಚಿನ ಸಮಯ ಯಾರೋ ಬೇರೆಯವ್ರ ಬಗ್ಗೆ ಕೇರ್ ತಗೊಂತಾ ಇದ್ದಾಗ 100% ಹತ್ತು ಕಡೆ ಗಮನ ಹೋಗಿದೆ ಅಂದರೆ ಅದು ಹಂಗೆ.
ಗಮನ ಹೋಗಿದೆ, ಅವನಿಗೋಸ್ಕರ ಅವ್ರ ಕಡೆಯವರು ಏನೋ ಪ್ರಯೋಗ ಮಾಡಿದ್ದಾರೆ
ಸೊ ಇದನ್ನು ತಿಳ್ಕೊಬೋದು.
ತಿಳ್ಕೊಬೋದು ಖಂಡಿತ. ಇವತ್ತಿನ ಹೊರಗಡೆ ಪ್ರಪಂಚದಲ್ಲಿ ಕೆಲ್ಸಕ್ಕೆ ಹೋಗೋಂಥ ಜಾಗಗಳಲ್ಲಾಗ್ಬೋದು, ಯಾಕೆಂದರೆ ಕೆಲ್ಸಕ್ಕೆ ಹೋಗೋ ಜಾಗದಲ್ಲಿ ನಮ್ಮ ಬಗ್ಗೆ ಪೂರ್ವಾಪರ ಪೂರ್ತಿ ಗೊತ್ತಿರುತ್ತೆ, ಅಕ್ಕಪಕ್ಕ ಕೆಲಸ ಮಾಡೋರಾಗ್ಬೋದು, ಇಲ್ಲ ಇನ್ನೊಬ್ಬರು ಬೇರೆ ಯಾರೋ ವ್ಯವಹಾರಸ್ಥರಾಗಿರ್ಬೋದು, ಇಂಥವ್ರು ಅವ್ರನ್ನ ಸೆಳ್ಕೊಳ್ಳಿಕ್ಕೆ ಏನು ಬೇಕಾದ್ರೂ ಪ್ರಯೋಗ ಮಾಡ್ಬೋದು.
ಹ್ಞೂ ಹೌದು. ಹ್ಞೂ ಹ್ಞೂ
ಅದು ಅವಾಗ ನಮಗೆ ನೀಟಾಗಿ ಗೊತ್ತಾಗುತ್ತೆ.
ಹ್ಞೂ ಸೊ ಇದಿಷ್ಟು ವಿಚಾರ.
ಹೌದು.
ಸೊ ವೀಕ್ಷಕರೇ, ಯಾಕಂದರೆ ಈಗ ತುಂಬ ಜನ ಈ ಒಂದು vashikarana ಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳು ಕೊಟ್ಟಿದ್ದಾರೆ ಸಾಕಷ್ಟು. ಇದೊಂದು akarshane ಮಾಡ್ಕೊಳ್ಳೋದು, ಸ್ತ್ರೀ vashikarana, ಪುರುಷ vashikarana, ಇವೆಲ್ಲನೂ ವಿಡಿಯೋಗಳಲ್ಲಿ ಸಾಕಷ್ಟು ನೋಡಿದ್ದೀವಿ. ಹಾಗಾಗಿ ಅದ್ರ ಬಗ್ಗೆ ಒಂದು ಪ್ರಶ್ನೆ ಮಾಡಿದ್ದಕ್ಕೆ rajan thimmaiah ಅವ್ರಿಗೆ ಗೊತ್ತಿರೋ ಎಲ್ಲ ವಿಚಾರಗಳನ್ನ ತಿಳಿಸಿದ್ದಾರೆ. ಅವುಗಳಲ್ಲಿ ಕೆಲವೊಂದಷ್ಟು ಸಿಂಪ್ಟಮ್ಸ್ಗಳು ಕೂಡ ತಿಳಿಸಿದ್ದಾರೆ. ಯಾಕಂದರೆ ಇದನ್ನು ಎಚ್ಚರಿಕೆ ತೊಗೋಬೇಕು. ನಮ್ಮ ಮನೆಗಳಲ್ಲಿ ನಮಗೆ ಗೊತ್ತಿರೋ ವ್ಯಕ್ತಿಗಳು, ನಮಗೆ ನಮ್ಮ ಮನೆಗಳಲ್ಲಿ ಗೊತ್ತಿಲ್ಲದೇ ಯಾರ್ದೋ ಬೇರೆ ವಶ ಆಗಿದ್ದಾರಾ ಇಲ್ಲ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಈ ಒಂದು ಟಿಪ್ಸು. ಸೊ ಇದರಷ್ಟು ಬಗ್ಗೆ ಒಂದಷ್ಟು ಮಾಹಿತಿ ಸಿಕ್ಕಿದೆ. ಇದ್ರ ಬಗ್ಗೆ ಇನ್ನೂ ಏನಾದರೂ ಪ್ರಶ್ನೆ ಇತ್ತಂದಾಗ ನೀವು ಡೈರೆಕ್ಟ್ ಅವ್ರದ್ದು ಫೋನ್ ನಂಬರ್ಗೆ ನೀವು ಫೋನ್ ಹಚ್ಚಿ ಮಾತಾಡ್ಬೋದು. ಅದ್ರ ಬಗ್ಗೆ ಮಾಹಿತಿ ಇನ್ನೂ ಕೊಡ್ತಾರೆ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.